ನಮಸ್ಕಾರ ವೀಕ್ಷಕರೇ, ಆರ್ ಡಿ ನ್ಯೂಸ್ಗೆ ಸ್ವಾಗತ. ಜಮಖಂಡಿ ನಗರದ ಬೃಹತ್ ಉದ್ಯಮದಾರರು ಅಯೂಬ್ ಪಾರ್ಥನಳ್ಳಿ ಅವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಅಯೂಬ್ ಪಾರ್ಥನಳ್ಳಿ ಅವರ ಅಭಿಮಾನಿ ಬಳಗದಿಂದ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಯ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹೆರಿಗೆಯಾದ ತಾಯಂದಿರಿಗೆ ಹಣ್ಣು ಹಂಪಲವನ್ನು ಉದ್ಯಮದಾರರ ತೌಫಿಕ್ ಪಾರ್ಥನಳ್ಳಿ ಅವರು ಹಾಗೂ ಅಭಿಮಾನಿ ಬಳಗದಿಂದ ವಿತರಣೆ ಮಾಡಲಾಯಿತು. ಜಮಖಂಡಿ ನಗರದ ಜೈ ಭಾರತ್ ಮಾತಾ ವೃದ್ಧಾಶ್ರಮದಲ್ಲಿ ವಯೋವೃದ್ಧರಿಗೆ ಸಹ ಹಣ್ಣು ಹಂಪಲವನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಅಯೂಬ್ ಪಾರ್ಥನಳ್ಳಿ ಹಾಗೂ ತೌಫಿಕ್ ಪಾರ್ಥನಳ್ಳಿ ಅವರ ಅಭಿಮಾನಿ ಬಳಗದಿಂದ.
ಇವತ್ತು ಈ ಹಣ್ಣು ಯಾಕೆ ಕೊಡ್ತಾರಂದ್ರೆ, ಅಯ್ಯೂಬ್ ಪಾರ್ಥನಳ್ಳಿ ಸಾಹೇಬ್ರ ಹುಟ್ಟು ಹಬ್ಬದ ಪ್ರಯುಕ್ತ ಅವರು ರೋಗಿಗಳಿಗೆ ಹಣ್ಣು ಹಂಚೋದಕ್ಕೆ ಬಂದಿದ್ದಾರೆ.
पकड़ हाथ ये वो हाथ पकड़ के हाँ हाँ।
ಈ ಕಡೆ ಆರಾಮತ್ತು. ಹಾಂ, ಜಮಖಂಡಿದ್ದು ನಂದ್ಯಾಳ. ಹಾಂ ಹಾಂ ಹಾಂ, ನಂದ್ಯಾಳ. ಕ್ಯಾ ನಾಮ? ಹಾಂ, ಕಾಶಿಮ್ ಸಾಬ್ ಮೌಟಿ. ಹಾಂ, ಅಕ್ಲಿ. ನಮ್ಮ ಸಮೀರ್ ಹತ್ರ ಹುಡುಗ, ಅವನ ಹೆಸರು. ಅವ ನಮ್ಮ ಜೊತೆನೆಲ್ಲ ಇದ್ದಿದ್ದ. ಹಾ, ಇನ್ಕ ತಕ ಇವತ್ತಿಗಾದ್ರೂ ಇವತ್ತು ಅವ್ನು ಎಲ್ಲ ಮಾತಾಡೋ ಟ್ರೈನಿಂಗ್ ಎಲ್ಲ ಐತೆ ನಾನು.
ನಿನ್ನೆ ಬಂದ್ರು ಸರ್, ದಳವಾಯಿ ಸರ್ ಇದ್ರು, ಕರ್ಸಿದ್ರು ಸಿಜರ್.
ಹಾಂ, ಮತ್ತೆ ಯಾವ ಯರಗಟ್ಟಿ. ಹಾಂ, ಯಾ ಯರಗಟ್ಟಿ ಕಡೆ ರೊಟ್ಟಿ ಬಂದಟ್ಟಿ ಯರಗಟ್ಟಿ. ಹಾಂ ಹಾಂ, ಏನು ಹೆಸರು? ಹಾಂ, ಸರ್ನೇಮ?
ತಾರೀಕಿಂದ ನಿನ್ನೆವರೆಗೂ ಒಂದೂರ ತೊಂಬತ್ತೆರಡು ಡೆಲಿವರಿ ಆಗ್ಯಾವ್ರಿ. ಅದರಲ್ಲಿ ತೊಂಬತ್ತೆರಡು ಸಿಜರಿನ್ನು, ನೂರು ನಾರ್ಮಲ್ ಆಗಿದೆ.
ಅವ.
ಮುಗಿತಾ ನಿಮ್ದ? ಬರ್ರಿ.
ಇಲ್ಲ.
ಇವತ್ತಿನ ದಿನ ನಮ್ಮ ಬ್ರದರ್ಗ ಹಾಗೂ ನಮ್ಮ ಫ್ಯಾಮಿಲಿಗ, ನಮ್ಮ ಅಭಿಮಾನಿ ಬಳಗ ಎಲ್ಲರಿಗೂ ಒಂದು ಖುಷಿ ದಿನ. ಮತ್ತು ಇವತ್ತ ಅನ್ನ ಹಂಪಲ ಹಂಚುವಂಥದ್ದು ಕಾರ್ಯಕ್ರಮ ಹಾಗೂ ಎಲ್ಲರೂ ಅನಾಥಾಶ್ರಮಕ್ಕೆ, ಬಡವ್ರ ಬಗ್ಗರಿಗೆ ಮತ್ತು ನಮ್ಮ ಸಹೋದರಾದ ಈ ಪಾರ್ಥನಳ್ಳಿ ಅವ್ರದ್ದು ಮೊದ್ಲಿಂದು ಜಮಖಂಡಿ ಜನರ ಜೊತೆ ಪ್ರೀತಿ, ವಿಶ್ವಾಸ, ಆಶೀರ್ವಾದವನ್ನು ಅವ್ರು ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಯಾವತ್ತೂ ಅವ್ರದ್ದು ಒಂದೇ ಭಾವನ, ಬಡವರ ಬಗ್ಗರಿಗೆ ಎಲ್ಲರಿಗೂ ಸಹಾಯ ಮಾಡಬೇಕು, ಒಂದು ಒಳ್ಳೇದಾಗಬೇಕು, ನಮ್ಮಲ್ಲಿ ಬಡತನ ಇರಬಾರ್ದು. ಬಡತನ್ಯಾಗ ಯಾರು ಇದ್ದಿದ್ದು ನೋಡಿದ್ರ ಅಂದ್ರೆ ಅವ ಏನ್ ಬೇಕಾದ ತನ್ನ ಕಡೆ ಇದ್ದಿದ್ದು ತೆಗೆದು ಕೊಟ್ಟು ಹೋಗ್ತಾನ ಅಂತ ನಮ್ಮ ಬ್ರದರ್. ಅವ್ರ ದೇವರ ಆಯುಷ್ಯ ಆರಾಮ್ ಕೂಡ್ಲಿ ಅಂತ ಹೇಳಿ ನಾವೆಲ್ಲರೂ ತಮ್ಮ ಮಾಧ್ಯಮದಲ್ಲಿ ಬೇಡ್ಕೊತೀವಿ. ಮತ್ತು ನಮ್ಮ ಅಭಿಮಾನಿ ಬಳಗದವರು ಹನುಮಂತ ಅವರು, ಎಲ್ಲ ಲಿಂಗ ಅವರು ಹಾಗೂ ಬಕ್ಕರ್ ಕುರ್ಚಿ ಅವರು, ಸಾತ್ ಪಾರ್ನಳ್ಳಿ ಅವರು, ತೌಶೀಫ್ ಅವರು ಹಾಗೂ ಬಂದ ನವಾಜ್ ಖಲೀಫಾ ಅವರು. ಆದ್ರ ಅಯ್ಯೂಬನ್ನ ಅವ್ರದ್ದು ಬಳಗ ಇಲ್ಲಿ ಜಮಖಂಡಿಯಲ್ಲಿ ಬಹಳಷ್ಟು ಐತಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಐತಿ. ಮತ್ತೆ ಎಲ್ಲರೂ ಅವ್ರಿಗೆ ಹಚ್ಚಿ ನಮ್ಮ ಉಸ್ತುವಾರಿ ಸಚಿವರ ಆರ್ ಡಿ ತಿಮ್ಮಾಪುರ ಸಾಹೇಬ್ರನ್ನು ವಿಶ್ ಮಾಡಿದ್ರು, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಸಾಹೇಬರು ವಿಶ್ ಮಾಡಿದ್ರು. ಅನೇಕ ನಮ್ಮ ಕಾಂಗ್ರೆಸ್ ಮುಖಂಡರಾಗಲಿ ಎಲ್ಲ ಜನರ ಜೊತೆಯಲ್ಲಿ ಅವ್ರ ಬಾಂಧವ್ಯ ಇದ್ದಿದ್ದ ಕಾರಣಕ್ಕಾಗಿ ಎಲ್ಲರೂ ಅವ್ರಿಗ ವಿಶ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಇಲ್ಲಿಂದ ಇವತ್ತು ಬೆಳಗಾವಲ್ಲಿನೂ ಉದ್ಯೋಗ ಇದೆ ಅವ್ರದ್ದು, ಬಾಂಬೆಯಲ್ಲಿ ಇದೆ. ಅದನ್ನ ಏನಪ್ಪ ಆಶೀರ್ವಾದ ಅಂದ್ರೆ ಅವ್ರೇನ್ ಹೇಳ್ತಾರೆ, ಜಮಖಂಡಿ ಮತ್ತು ಕ್ಷೇತ್ರದ ನಮ್ಮ ಜನರದ ಆಶೀರ್ವಾದ ನನ್ನ ಮೇಲೆ ಐತಿ ಅಂತಾರೆ. ಆಮೇಲೆ ನಮ್ಮ ಆಲಗೂರ್ ಪ್ಲಾಟ್ನಲ್ಲಿ ಒಂದು ದೊಡ್ಡ ಮಸೂತಿ, ಇತಿಹಾಸ ಆಗುವಂಥದ್ದು ಒಂದು ಮಸೂತಿಯನ್ನು ಕಟ್ಟಿಸಿದ್ರು. ಅದರಲ್ಲಿ ಎಲ್ಲರೂ ಕಾಂಟ್ರಿಬ್ಯೂಷನ್ ನಾವು ಮಾಡೋಣ ಅಂದ್ರೂ ಬೇಡ ತೋಪಿಕ, ನಾ ಒಬ್ಬ ನನ್ನ ಕಡೆಯಿಂದ ಮಾಡ್ತೀನಿ ಅಂತ ಸುಮಾರು ವರ್ಷದಿಂದ ತಮ್ಮೆಲ್ಲರಿಗೂ ತಿದ್ದಿದ್ದ ವಿಷಯ ಐತಿ. ದೊಡ್ಡ ಪ್ರಮಾಣನಾಗ ಆಲಗೂರ್ ಪ್ಲಾಟ್ನಲ್ಲಿ ಗೌರ್ಮೆಂಟ್ದಿಂದ ಏನು ಜಾಗ ಬಂದಿತ್ತು, ಅದರಲ್ಲಿ ಯಾರ್ದು ಒಂದು ರೂಪಾಯಿ ತಗೊಳ್ಳಾರ್ದ ಮಸೂತಿಯನ್ನು, ಪೂರಾ ಮಸೂತಿಯನ್ನು ಕಟ್ಟಿಸಿದ್ರು. ಮತ್ತು ದೀನ ದಲಿತರ ಪರವಾಗಿ, ಎಲ್ಲರ ಪರವಾಗಿ ಅವ್ರ ಪ್ರೀತಿ ವಿಶ್ವಾಸ ಐತಿ. ಮತ್ತು ಬೇಕಾದಂಥದ್ದು ಮಂದಿರಗಳಿರ್ಲಿ, ಮಸೂತಿ ಇರಲಿ, ಬಡವ್ರದ್ದು ಇರಲಿ, ಅನಾಥಾಶ್ರಮ ಇರಲಿ, ಪ್ರತಿ ಒಂದಕ್ಕ ಅವ್ರ ಸಹಾಯ ಐತಿ. ಮತ್ತು ನಮ್ಮ ಫ್ಯಾಮಿಲಿ ವತಿಯಿಂದ ಯಾವತ್ತೂ ನಮ್ಮ ಮತಕ್ಷೇತ್ರ ಜನರ ಪರವಾಗಿ ನಮ್ಮ ಕಳಕಳಿ ಪ್ರೀತಿ ಐತಿ. ಮತ್ತು ಅವ್ರದ್ದು ಆಶೀರ್ವಾದ, ನಮ್ಮ ಜನರದ ಆಶೀರ್ವಾದ ನಮ್ಮ ಮೇಲೆ ಐತಿ ಅಂತ ಹೇಳಿ ನಾವು ಇವತ್ತು ಇಲ್ಲಿಗೆ ಬಂದು ನಿಂತೀವಿ. ಹಿಂಗ ನಮ್ಮ ಮೇಲೆ ಸದಾ ಯಾವತ್ತು ನಮ್ಮ ಜನರದ ಆಶೀರ್ವಾದ ನಮ್ಮ ಮೇಲೆ ಇರ್ತೈತೆ ಅಂತ ಹೇಳಿ ನಾನು ಬೇಡ್ಕೊತೀನಿ. ತುಂಬಾ ಧನ್ಯವಾದ.
ಮತ್ತೆ ಏನಾದ್ರು ಸಮಾಜ ಸೇವೆ ಏನಾದ್ರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾರೆ?
ಸಮಾಜ ಸೇವೆ ಅಂತೂ ಅವರು ಈ ಬರ್ತಡೇಯನ್ನು ಆಚರಿಸ್ಲಾಕು ಬ್ಯಾಡ ಅಂತ ಇದ್ದ. ಯಾಕಂದ್ರ ಅವ್ನು ಸಮಾಜ ಸೇವೆ ಮಾಡ್ತಾನಲ್ಲ, ಅದನ್ನ ಸಮಾಜ ಸೇವೆ ನಮ್ಮ ಫ್ಯಾಮಿಲಿ ಒಳಗ ಮೊದ್ಲಿಂದ ಬಂದಿದ್ದೈತಿ. ನಮ್ಮ ಮುತ್ಯಾನ ಹಿಡ್ಕೊಂಡು ಕಿಶನ್ ಸಮಾಜ ಸೇವೆ ಒಳಗ ಆ ಮಹಾರಾಜ ಕಾಲದಿಂದ ಜಮಖಂಡ್ ರಾಜಾರೇನಿದ್ರು, ಅದ್ರಾಗೂ ನಮ್ಮ ಅಜ್ಜ ಅವರು ಒಂದು ಕಮಿಟ್ನ್ಯಾಗ ಇದ್ದಂಗಿದ್ರು, ಅವ್ರ ಜೊತೆ ಸಂಬಂಧ ಇತ್ತು. ಅವಾಗಿಂದ ಹಿಡಿದು ಇವತ್ತಿನವರೆಗಾಗಿ ನಮ್ಮ ಫ್ಯಾಮಿಲಿ ಒಂದ ಒಂದು ಕುಟುಂಬ ತಮ್ಮೆಲ್ಲರೂ ಗುರ್ತಿದ್ದಿದ್ದೇ ಐತಿ. ಎಲ್ಲ ಬಡವ್ರ ಬಗ್ರ ಬದಲು ಸಹಾಯ ಇದನ್ನ ಮಾಡ್ಕೋತ ಬಂದಿದ್ದೈತಿ. ನಮ್ಮ ಬ್ರದರ್, ಎಲ್ಲರ ಬ್ರದರ್, ನಮ್ಮ ಮಾಮೂನ್ ಪಾರ್ಥನಳ್ಳಿ ಆಗ್ಲಿ, ನಮ್ಮ ಹಾರೂನ್ ಅವ್ರಾಗ್ಲಿ, ಇಬ್ರಾಹಿಂ ಆಗ್ಲಿ, ಇಸ್ಮಾಯಿಲ್ ಆಗ್ಲಿ, ನಾನು ಆಗ್ಲಿ, ಮತ್ತ ಅಯ್ಯೂಬ್ ಅವರು ಆಗ್ಲಿ.